ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ನಿನ್ನೆ ದಿವಸ ನಾವೆಲ್ಲ ಮಡಿವಾಳ ಅಜ್ಜನ ಒಂದು ಚರಿತ್ರೆಯೊಳಗೆ ಆ ಒಂದು ತನ್ನ ಶಿಷ್ಯರಾದಂಥ ಕಾಳು ತಿನ್ನೋ ಬಾವ ಮತ್ತು ರಾಯಪ್ಪನನ್ನು ಸೆರೆಮನೆಯಿಂದ ಬಿಡಿಸ್ಕೊಂಡು ಬಂದಂಥದ್ದನ್ನು ನಾವು ನೀವೆಲ್ಲ ಕೇಳಿವಿ. ಇವತ್ತಿನ ದಿವಸ ಮುಂದುವರೆದ ನಮ್ಮ ಮಡಿವಾಳ ಅಜ್ಜ ಹಿಂದೆ ನಾವೆಲ್ಲ ಕೇಳಿದಂಗೆ ಶ್ರೀ ಚಿದಂಬರ ದೀಕ್ಷಿತರ ಒಂದು ಆಮಂತ್ರಣದ ಮೇರೆಗೆ ಗೊನ್ನಾಗರಕ್ಕೆ ಹೋಗಿ ಆ ಒಂದು ಯಜ್ಞ ಮಹೋತ್ಸವದೊಳಗೆ ಆ ಒಂದು ಕಾರ್ಯಕ್ರಮವನ್ನು ಸಮರ್ಥ ರೀತಿಯೊಳಗೆ ನಿರ್ವಹಣೆ ಮಾಡಿ ಆ ಊಟಕ್ಕೆ ಕುಂತಂಥ ಬ್ರಾಹ್ಮಣರಿಗೆ ಪಂಕ್ತಿಯೊಳಗೆ ತುಪ್ಪ ಕಡಿಮೆ ಆದಾಗ ಆ ಮಲಪ್ರಭೆಯ ಒಂದು ಜಲವನ್ನೇ ತುಪ್ಪವನ್ನಾಗಿಸಿ ಎಲ್ಲರಿಗೂ ಉಣಬಡಿಸಿದಂಥ ಒಂದು ಪವಾಡವನ್ನು ನಾವು ನೀವು ಕೇಳೇವಿ. ಹಿಂಗೆ ನಮ್ಮ ಒಂದು ಮಡಿವಾಳ ಅಜ್ಜ ಮುರುಗೋಡದಲ್ಲೇ ಆ ಶ್ರೀ ಚಿದಂಬರ ಸ್ವಾಮಿಗಳವರ ಸನ್ನಿಧಿಯೊಳಗೆ ಅನೇಕ ರೀತಿಯ ಪವಾಡಗಳನ್ನು ಮಾಡ್ತಾ ಅಲ್ಲೇ ಕೆಲವು ಕಾಲ ಇರುವಂಥ ಒಂದು ಸಮಯದೊಳಗೆ ಆ ಒಂದು ಮುರುಗೋಡದ ದೇಶಪಾಂಡೆ ಅವ್ರ ಮನೆಯೊಳಗೆ ಒಂದು ರುದ್ರಕೋಣೆ ಅಂತಕ್ಕಂಥ ಒಂದು ಕೋಣೆ ಇತ್ತು. ಆ ಕೋಣೆಯೊಳಗೆ ಅಲ್ಲಿ ಒಂದು ದೊಡ್ಡ ಬ್ರಹ್ಮ ಪಿಶಾಚಿ ವಾಸವಾಗಿತ್ತು. ಆ ಬ್ರಹ್ಮ ರಾಕ್ಷಸ ಆ ಮನೆಯವರಿಗೆಲ್ಲ ಒಂದಿಲ್ಲ ಒಂದು ರೀತಿಯಿಂದ ಭಯಪಡಿಸಿ ತೊಂದರೆ ಕೊಡ್ತಿತ್ತು. ಆ ಬ್ರಹ್ಮ ರಾಕ್ಷಸನ ಉಪಟಳಕ್ಕೆ ಆ ಮನೆಯಲ್ಲೇ ಇರುವಂಥವರೆಲ್ಲರೂ ಬ್ಯಾಸತ್ತ ಸಾಕಾಗಿ ಹೋಗಿದ್ದರು. ಅವರು ಯಾರಾದರೂ ಒಬ್ಬರು ಮಹಾತ್ಮರು ಬಂದ ಈ ಕೋಣೆ ಒಳಗೆ ವಾಸ ಮಾಡಿದ್ರೆ ಅದು ಬಿಟ್ಟು ಹೋಗ್ಬೋದು ಅಂತಕ್ಕಂಥ ಒಂದು ಕಲ್ಪನೆ ಅವ್ರಿಗಿತ್ತು. ಆ ಒಂದು ಕಲ್ಪನೆಗೆ ಅನುಗುಣವಾಗಿ ಆ ಒಂದು ಮುರುಗೋಡು ಊರಿಗೆ ಯಾರಾದರೂ ಮಹಾತ್ಮರು ಬಂದರು ಅಂತಂದ್ರೆ ಅಥವಾ ತಪಸ್ವಿಗಳು ಬಂದರು ಅಂತಂದ್ರೆ ಅವ್ರನ್ನ ಅತಿ ಸಂತೋಷದಿಂದ ಬರಮಾಡಿಕೊಂಡ ತಮ್ಮ ಮನೆಗೆ ಆ ದೇಶಪಾಂಡೆಯವರು ಕರ್ಕೊಂಡೋಕ್ಕಿದ್ರು. ಕರ್ಕೊಂಡು ಹೋಗಿ ಆ ಕೋಣೆಯೊಳಗೆ ಅವ್ರನ್ನ ಇಳಿಸಿ ಅವರಿಗೆ ಪೂಜೆ ಪುನಸ್ಕಾರ ಮತ್ತು ಪ್ರಸಾದದ ಎಲ್ಲ ವ್ಯವಸ್ಥೆಯನ್ನು ಮಾಡುವಂಥ ಒಂದು ಪರಿಪಾಠನ ಅವರು ಇಟ್ಕೊಂಡಿದ್ದರು. ಯಾಕಪ್ಪ ಅಂತಂದ್ರೆ ಯಾವುದಾದ್ರೂ ಮಹಾತ್ಮರಿಂದ ನಮ್ಮ ಮನೆಯೊಳಗಿರ್ತಕ್ಕಂಥ ಈ ಒಂದು ಬ್ರಹ್ಮ ರಾಕ್ಷಸಿ ಓಡಿ ಹೋದ್ರೆ ಸಾಕು, ನಾವು ಮನೆಯೊಳಗೆ ನೆಮ್ಮದಿಯಿಂದ ಇರ್ಬೋದು ಅನ್ನುವಂಥ ಒಂದು ಏಕೈಕವಾಗಿರ್ತಕ್ಕಂಥ ಉದ್ದೇಶದಿಂದ ಅವರು ಊರಿಗೆ ಬಂದಂಥ ಎಲ್ಲ ಸತ್ಪುರುಷರನ್ನು ಅವರು ತಮ್ಮ ಮನೆಗೆ ಆಹ್ವಾನಿಸಿ ಅವರಿಗೆ ಆ ಕೋಣೆಯೊಳಗೆ ಇಳಿಸುವಂಥ ವ್ಯವಸ್ಥೆ ಮಾಡ್ತಿದ್ರು. ಹಿಂಗೆ ಇಳಿಸಿದಂಥ ಸುಮಾರು 8 ಜನನೋ ಏನೋ 9 ಜನನೋ ಸತ್ಪುರುಷ ಅನ್ಸ್ಕೊಂಡಂಥವರೆಲ್ಲ ಆ ಒಂದು ಬ್ರಹ್ಮ ಪಿಶಾಚಿಗೆ ಅಂಜಿ ಹೆದರಿ ಕಾಲು ತೆಗಿತಿದ್ರು. ಇಷ್ಟಾದರೂ ಕೂಡ ಆ ಒಂದು ಮಹಾತ್ಮರ ಆ ಒಂದು ಬ್ರಹ್ಮ ಪಿಶಾಚಿಗೆ ಹೆದರಿ ಹೊಕ್ಕಿದ್ರಲ್ಲ ಹೊರತಾಗೆ ಆ ಒಂದು ಬ್ರಹ್ಮ ರಾಕ್ಷಸ ಮಾತ್ರ ಯಾವ ಮಾಂತ್ರಿಕರಿಗಾಗಲಿ, ಮಾಟಗಾರರಿಗಾಗಲಿ ಅಥವಾ ಸತ್ಪುರುಷರಿಗೆ ಆಗಲಿ, ಸನ್ಯಾಸಿಗಳಿಗೆ ಆಗಲಿ ಯಾವುದೇ ಕಾರಣಕ್ಕೂ ಸೊಪ್ಪು ಹಾಕದಷ್ಟು ಹೆದರದಂಗೆ ಅದು ಅಷ್ಟೊಂದು ಬಲಶಾಲಿಯಾಗಿ ಆ ಒಂದು ದೇಶಪಾಂಡೆ ಮನೆಯೊಳಗೆ ಕುಂತ್ಕೊಂಡಿತ್ತು. ಅದಕ್ಕೆ ಅದು ಅವ್ರ ಮನೆಯವ್ರಿಗೆ ಅಷ್ಟೇ ಅಲ್ಲ, ಆ ಊರಿನ ಜನ ಸಹಿತ ಹೆದರ್ಕೊಂಡು ಬಿಟ್ಟಿದ್ರು. ಆ ಒಂದು ಪಿಶಾಚಿಯನ್ನು ನಾವು ಉಚ್ಚಾಟನೆ ಮಾಡಬೇಕು ಅಂತೇಳಿ ಆ ಒಂದು ಕಾರಣಕ್ಕಾಗಿ ನಾವು ಎಷ್ಟೋ ಜನ ಸತ್ಪುರುಷರನ್ನು ಇಲ್ಲಿ ಕರ್ಕೊಂಬಂದ ಈ ಕೋಲಿಯೊಳಗೆ ವಾಸ್ತವ್ಯ ಮಾಡಾಕಚ್ಚೇವಿ. ಅಕಸ್ಮಾತ್ ಇಲ್ಲಿವರೆಗೂ ಆ ಬ್ರಹ್ಮ ರಾಕ್ಷಸ ಯಾರಿಗೂ ಹೆದರಿಲ್ಲ. ಅದನ್ನು ಓಡಿಸ್ತೇವಂತ ಬಂದವ್ರನ್ನ ಎಲ್ಲರೂ ಓಡಿ ಹೋಗ್ಯಾರು. ಅಪ್ಪಿತಪ್ಪಿ ಈ ಒಂದು ಬ್ರಹ್ಮ ರಾಕ್ಷಸನ ಕೈಯಾಗ ಸಿಕ್ಕಂಥ ಆ ಸನ್ಯಾಸಿಗಳಾಗಲಿ ಸ್ವಾಮಿಗಳಾಗಲಿ ಅದರ ಒಂದು ಆರ್ಭಟಕ್ಕೆ ಹೆದರಿ ಸತ್ರು ಅಂತಂದ್ರೆ ಆ ಒಂದು ಮಹಾ ಸತ್ಪುರುಷರ ಸಾವಿಗೆ ನಾವೇ ಕಾರಣ ಆದಂಗೆ ಆಕ್ಕತಿ ಅಂತೇಳಿ ಆ ದೇಶಪಾಂಡೆ ಅವರು ಏನು ಮಾಡಿದ್ರು ಅಂತಂದ್ರೆ, ಆ ಕೋಣೆಯೊಳಗೆ ಯಾವ ಸತ್ಪುರುಷರು ಬಂದ್ರೂ ಅಲ್ಲಿ ಅವರಿಗೆ ಇಳಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡೋದನ್ನು ಕೈ ಬಿಟ್ಟುಬಿಟ್ರು. ಮುಂದೆ ಏನಾಯ್ತು ಅಂತಂದ್ರೆ, ಈ ಒಂದು ಚಿದಂಬರ ಸ್ವಾಮಿಗಳ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ನಮ್ಮ ಮಡಿವಾಳ ಅಜ್ಜನ ಒಂದು ಘನತರವಾಗಿರ್ತಕ್ಕಂಥ ಮಹಿಮೆಯನ್ನು ಕಂಡಂಥ ಜನ, ಮಡಿವಾಳ ಅಜ್ಜ ಸಾಮಾನ್ಯ ಮನುಷ್ಯ ಅಲ್ಲ, ಅವ ದೇವಾಂಶ ಸಂಭೂತದಾನು ಅಂತೇಳಿ ತಿಳ್ಕೊಂಡ ಅವನಿಗೆ ಎಲ್ಲರೂ ನಮಸ್ಕಾರ ಮಾಡ್ತಿದ್ರು. ಅತಿ ದೃಢ ವಿಶ್ವಾಸದಿಂದ ನಡ್ಕೋತಿದ್ರು. ಇಂಥ ಒಂದು ಮಡಿವಾಳ ಅಜ್ಜನ್ನ ನಾವು ಆ ಒಂದು ದೇಶಪಾಂಡೆಯವ್ರ ಮನೆಯೊಳಗಿದ್ದಂಥ ಬ್ರಹ್ಮ ರಾಕ್ಷಸನನ್ನು ಓಡ್ಸಾಕ ನಮ್ಮ ಮಡಿವಾಳ ಅಜ್ಜನ್ನ ಕರ್ಕೊಂಡು ಹೋಗಬೇಕು ಅಂತೇಳಿ ತಿಳ್ಕೊಂಡ ಆ ಒಂದು ಊರಿನ ಜನರಲ್ಲೇ ಭಕ್ತರೊಳಗೆ ಆ ಒಂದು ವಿಚಾರ ಹೊಳಿತೈತಿ. ಈ ಅಂತ ಒಂದು ಕಷ್ಟ ಸಾಧ್ಯವಾಗಿರ್ತಕ್ಕಂಥ ಕೆಲಸಕ್ಕೆ ಮಡಿವಾಳ ಅಜ್ಜನಂಥ ತಪೋ ಮಹಾ ಶಾಲಿಗಳೇ ಸರ್ವ ಸಮರ್ಥರು ಅಂತೇಳಿ ತಿಳ್ಕೊಂಡ ಆ ಊರಿನ ಪ್ರಮುಖರೆಲ್ಲ ಕೂಡ್ಕೊಂಡ ಆ ಒಂದು ಬಾಲ ಮಡಿವಾಳ ಅಜ್ಜನ ಸಂದರ್ಶನ ಪಡೆಯುವುದಷ್ಟೇ ಅಲ್ಲ, ಆ ಒಂದು ಆ ಬ್ರಹ್ಮ ರಾಕ್ಷಸನ ಬಗ್ಗೆ ವಿವರವಾಗಿ ತಿಳಿಸಿ ಅವರ ಒಂದು ಸಮ್ಮತಿಯನ್ನು ಪಡ್ಕೊಂಡ ಅವರನ್ನು ಅತಿ ಗೌರವಾದರಗಳಿಂದ ಕರೆತಂದ ಆ ದೇಶಪಾಂಡೆಯವರ ಮನೆಯಲ್ಲಿರ್ತಕ್ಕಂಥ ರುದ್ರ ಕೋಣೆಯೊಳಗೆ ಇಳಿಸ್ತಾರೆ. ಆವಾಗ ನಮ್ಮ ಬಾಲ ಮಡಿವಾಳ ಅಜ್ಜ ಸುಮಾರು 10ರಿಂದ 12 ವರ್ಷದ ಬಾಲಕ. ಅಂಥ ಒಂದು ನಮ್ಮ ಮಡಿವಾಳ ಅಜ್ಜ ಆ ಕೋಣೆಯನ್ನು ಕಂಡ ಸಂತೋಷಗೊಂಡ, ಇಲ್ಲಿ ನಮಗೆ ಇರಾಕ ಭಾಳ ಯೋಗ್ಯ ಸ್ಥಳ ಐತಿದು, ಅಗದಿ ಉಚಿತವಾಗಿ ಐತಿ ಅಂತೇಳಿ ನಾವು ಇಲ್ಲೇ ಉಳ್ಕೋತೇವೆ ಅಂತೇಳಿ ತಿಳ್ಕೊಂಡ ಅಲ್ಲಿ ನೆರೆದಂಥ ಎಲ್ಲ ಭಕ್ತ ಜನಗಳಿಗೆ ತಿಳಿಸಿ, ತಾವು ನೀವೆಲ್ಲರೂ ಹೋಗ್ರಿ, ನಾನು ಇಲ್ಲೇ ಉಳ್ಕೋತೀನಿ ಕೋಲಿಯೊಳಗೆ ಅಂತೇಳಿ ಹೇಳ್ತಾರೆ. ಆವಾಗ ಅಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಭಕ್ತರು ಹೋಗಲಿಕ್ಕೆ ಅಪ್ಪಣೆಯನ್ನು ಪಡ್ಕೊಂಡ ಹೊಕ್ಕಾರ. ಮಡಿವಾಳಜ್ಜ ಮಾತ್ರ ಅದೇ ಕೋಣೆಯೊಳಗೆ ಉಳ್ಕೋತಾನೆ. ಮುಂದೇನಾಯ್ತು ಅಂತಂದ್ರೆ, ಮಧ್ಯರಾತ್ರಿ ಸುಮಾರಿಗೆ ಆಕಾಶದೊಳಗೆ ಕಾರ್ಮೋಡ ಮುಸುಗಿತ್ತು. ಘನಘೋರವಾಗಿರ್ತಕ್ಕಂಥ ಅಂಧಕಾರ ವ್ಯಾಪಿಸಿತ್ತು. ಆ ಒಂದು ವ್ಯಾಪಿಸಿದಂಥ ಕಾಳ ಅಂಧಕಾರವೇ ಬಾಯಿ ತೆರ್ಕೊಂಡು ಬಂದ ಬಳಿಗೆ ಬಂದವರನ್ನು ನುಂಗಿ ನೀರು ಕುಡಿಯುವಂಥ ಮಸಿ ಬಣ್ಣದ ಒಂದು ಬ್ರಹ್ಮ ರಾಕ್ಷಸ ಆ ಅಂತ ಬಾಯಿ ತೆರೆದ ಅಬ್ಬರಿಸಕ್ಕೆ ಹತ್ತು. ಆ ಒಂದು ವಿಚಿತ್ರವಾಗಿರ್ತಕ್ಕಂಥ ಭೀಮ ಗಾತ್ರವಾಗಿರ್ತಕ್ಕಂಥ ಬ್ರಹ್ಮ ರಾಕ್ಷಸದ ಮುಂದೆ ಈ ನಮ್ಮ ಬಾಲ ಮಡಿವಾಳ ಒಂದು ಕಿರಿಯ ಕೂಸಾಗಿ ಕಾಣಕತ್ತಿದ. ಆವಾಗ ಬ್ರಹ್ಮ ರಾಕ್ಷಸ ವಿಚಾರ ಮಾಡ್ತು, ಈ ಕೂಸಿನಂಗೆ ಅದ ಐತಿದು, ಇದರ ತಲೆ ಮ್ಯಾಗಿನ ಮಾಂಸ ಸಹಿತ ಹಾರಿಲ್ಲ, ಇಂಥ ಒಂದು ಕೂಸನ್ನು ಕಬಳಿಸೋದು ನನಗೇನು ದೊಡ್ಡ ಕೆಲಸ ಅಂತೇಳಿ ತಿಳ್ಕೊಂಡ ಆ ಬ್ರಹ್ಮ ರಾಕ್ಷಸ ತನ್ನ ಉನ್ಮತ್ತ ಅಹಂಕಾರ ಭಾವದೊಳಗೆ ಆ ಮಡಿವಾಳಜ್ಜನ ಮ್ಯಾಗ ಏರಿ ಹೋತು. ಆವಾಗ ತಮ್ಮ ಮೈ ಮೇಲೆ ಏರಿ ಬರುತ್ತಿರ್ತಕ್ಕಂಥ ಆ ಪಿಶಾಚಿಯನ್ನು ತಡೆದ ನಿಲ್ಲಿಸಿ ಮಡಿವಾಳ ಅಜ್ಜ ಹೇಳ್ತಾನ, ಏ ಪಿಶಾಚಿ, ಸ್ವಲ್ಪ ತಡಿ, ನನ್ನ ಮಾತು ಕೇಳು, ಅದು ನಿನಗೆ ಸರಿ ಅನಿಸ್ಲಿಲ್ಲ ಅಂತಂದ್ರೆ ನನ್ನ ನುಂಗಿ ನೀನು ನೀರು ಕುಡಿ, ಮತ್ತು ನಾ ಹೇಳಿದ್ದು ಕೇಳಲಾರ್ದನ ನೀ ನನ್ನನ್ನು ನುಂಗಕ್ಕೆ ಬಯಸ್ತಿ ಅಂತಂದ್ರೆ ಯಾಕೆ ಆಗ್ಲಕ್ಕ ನೀ ನುಂಗು, ಆದ್ರೆ ಮುಂದೆ ನಿನಗೆ ಒದಗಿ ಬರ್ತಕ್ಕಂಥ ಪರಿಣಾಮಕ್ಕೆ ನಾ ಹೊಣೆ ಆಗೋದಿಲ್ಲ, ನೀನ ಹೊಣೆಯಕ್ಕಿ, ಇದನ್ನು ತಿಳಿದು ನೋಡು ಅಂತೇಳಿ ತಿಳ್ಕೊಂಡ ಆ ಒಂದು ಬಾಲ ಮಡಿವಾಳ ಅಂದಾಗ ಆ ಒಂದು ಕೋಲೆಗೆ ಬಂದ ವಸ್ತಿ ಮಾಡಿದವ್ರನ್ನೆಲ್ಲ ಬಾಯಾಗ ನುಂಗಿ ನೀರು ಕುಡ್ದಂಥ ಆ ಪಿಶಾಚಿ ಈ ಒಂದು ಬಾಲ ಮಡಿವಾಳ ಅಜ್ಜನ ಮಾತಿಗೆ ಹೆದರ್ತತೇನ? ಅದು ಹೆದರಲಿಲ್ಲ. ನಿನ್ನಂಗ ನನ್ನ ಬೆದರ್ಸುವಂಥವ್ರನ್ನ ಭಾಳ ಜನ ನೋಡೇನಿ ನಾನು ಅಂತೇಳಿ ಆ ಒಂದು ಬಾಲ ಮಡಿವಾಳನನ್ನು ನುಂಗಲಿಕ್ಕೆ ಪ್ರಯತ್ನ ಮಾಡ್ತಿ. ಮೊದಲ ಮಡಿವಾಳ ಅಜ್ಜ ಆತ ದೇವಾಂಶ ಸಂಭೂತ ವೀರಭದ್ರನ ಅವತಾರ ಅಂತಂದ ಮೇಲೆ ಅಣುವಿಗಿಂತಲೂ ಅಣುವಾಗಿ, ಮಹತ್ತಿಗಿಂತಲೂ ಮಹತ್ತಾಗಿ, ಗಣಕ್ಕಿಂತಲೂ ಗಣವಾಗಿ ನಿಲ್ಬಲ್ಲಂಥವ್ರು. ಅಂಥ ಒಂದ ಮಹಿಮಾಶಾಲಿಯಾಗಿರ್ತಕ್ಕಂಥ ಮಡಿವಾಳ ಅಜ್ಜ ಅದು ಆ ಬ್ರಹ್ಮ ರಾಕ್ಷಸ ಬಾಯಿ ತೆಗೆದಾಗ ನೇರವಾಗಿ ಆ ಒಂದು ಬ್ರಹ್ಮ ರಾಕ್ಷಸದ ಗಂಟಲದೊಳಗೆ ಹೋಗಿ ನಿಂತು ಬಿಡ್ತದೆ.
ಆವಾಗ ದೊಡ್ಡ ಭೀಮ ಒಂದು ಬೃಹತ್ ಗಾತ್ರದಿಂದ ಬೆದರಿಸುವಂಥ ಆ ಪಿಶಾಚಿ ಅದರ ಗಂಟಲನ ಸೀಳಿದಂಗೆ ಆಗಿ ಭಯಂಕರವಾಗಿ ಬೆದರಿ ನೆಲ ಮುಗಿಲು ಒಂದಾಗುವಂಗ ಚೀರಾಡಕತ್ತಿ. ಆ ಒಂದ ಭಯಾನಕವಾಗಿರ್ತಕ್ಕಂಥ ಆಕ್ರಂದನವನ್ನು ಕೇಳಿದಂಥ ಎಷ್ಟೋ ಜನ ಆ ಒಂದ ರುದ್ರಕೋಣಿ ಕಡೆಗೆ ಧಾವಿಸಿ ಬಂದು ನೋಡ್ತಾರ. ಆ ಬ್ರಹ್ಮ ರಾಕ್ಷಸ ಗೀಳಿಟ್ಟು ಗೋಳಿಡಾಕತ್ತಿತ್ತು. ಅಂತ ಒಂದ ಬಾಲ ಮಡಿವಾಳನನ್ನು ನೋಡಿದಂಥ ಎಲ್ಲ ಜನರು ಆ ಒಂದ ಮಡಿವಾಳ ಅಜ್ಜನ ಬೃಹನ್ಮಣದ ಧೂಮ್ರವನ್ನ ಕಂಡ ಅಚ್ಚರಿಗೊಂಡ ಎಲ್ಲರೂ ಹೌಹಾರೆ ನಿಂದಿರ್ತಾರೆ. ಆ ಪಿಶಾಚಿ ಸಹಿತ ಎಲ್ಲರ ಸಮಕ್ಷಮ, ಸ್ವಾಮಿ, ನನಗ ವಿಪರೀತವಾಗಿರ್ತಕ್ಕಂಥ ಭಯ ಆಗಾಕತ್ತತಿ, ದಯಮಾಡಿ ನನಗ ಅಭಯವನ್ನು ನೀಡ್ರಿ, ತಾವು ಹೇಳ್ದಂಗೆ ಕೇಳ್ತೇನೆ, ನನಗೆ ಜೀವದಾನ ಮಾಡ್ರಿ ಅಂತೇಳಿ ತಿಳ್ಕೊಂಡ ಅತಿ ದೈನ್ಯವಾಣಿಯಿಂದ ಮಡಿವಾಳಜ್ಜನ ಹತ್ಯಕ ಪ್ರಾರ್ಥನೆ ಮಾಡಕತ್ತಿ. ಆವಾಗ ಮಡಿವಾಳಜ್ಜ ಹೇಳಿದ, ನೀನು ಎಲ್ಲ ಜನರ ಸಮಕ್ಷಮ ಸೀರೆಯನ್ನು ಉಟ್ಟುಕೊಂಡ, ಬಳಿ ತೊಟ್ಟುಕೊಂಡ, ಸರ್ವತಾ ನನ್ನಿಂದ ತಪ್ಪಾಗೈತಿ ಅಂತೇಳಿ ನುಡಿದ, ನಿನಗೆ ನಿಜವಾಗಿನೂ ಪಶ್ಚಾತ್ತಾಪ ಆಗೈತಿ ಅನ್ನುವಂಗಿದ್ರ ನೀನು ನಮ್ಮ ಪಾದಕ್ಕೆ ಆರತಿ ಬೆಳಗಿ ಗಟ್ಟಿಯಾಗಿ ನನ್ನ ಕಾಲು ಹಿಡ್ಕೋ ಅಂದ್ರನ ನಿನಗೆ ಬಿಡುಗಡೆ ಮಾಡ್ತೀನಿ, ಇಲ್ಲಂದ್ರ ಇಲ್ಲ ಅಂತೇಳಿ ಆ ಯಾವ ನಮ್ಮ ಬಾಲ ಮಡಿವಾಳಜ್ಜ ಹೇಳಿದಾಗ ಆ ಒಂದ ಮಡಿವಾಳಜ್ಜನ ತಪಶಕ್ತಿಗೆ ಮಹಿಮೆಗೆ ಹೆದರಿದಂಥ ಆ ಬ್ರಹ್ಮ ರಾಕ್ಷಸ ಮಡಿವಾಳಜ್ಜ ಹೇಳಿದಂಗ ಸೀರೆಯನ್ನು ಉಟ್ಟುಕೊಂಡ, ಬಳೆಯನ್ನು ತೊಟ್ಟುಕೊಂಡ, ಕ್ಷಮಾಪಣೆಯನ್ನು ಕೇಳಿ ಆರತಿಯನ್ನು ಮಾಡಿ ಆ ಮಡಿವಾಳಜ್ಜನ ಕಾಲನ್ನು ಗಟ್ಟಿಯಾಗಿ ಹಿಡ್ಕೊತತಿ. ಹಿಡ್ಕೊಂಡ ಇನ್ನು ಎಂದೆಂದೂ ಈ ಕೋಣೆಯೊಳಗೆ ಅಷ್ಟ ಅಲ್ಲ, ಈ ಊರಿನ ಸನಿಕನ ನಾನು ಬರುವುದಿಲ್ಲ ಅಂತೇಳಿ ತಿಳ್ಕೊಂಡ ವಚನವನ್ನು ಕೊಟ್ಟ ಕ್ಷಣ ಮಾತ್ರದೊಳಗೆ ಅಲ್ಲಿಂದ ಹೊರಟ ಹೊಕ್ಕತಿ. ಆ ಬ್ರಹ್ಮ ಪಿಶಾಚಿ ಹೋದ ನಂತರ ಆ ದೇಶಪಾಂಡೆಯರನ್ನು ಕರೆದ, ನೀವು ಪ್ರತಿ ಅಮಾವಾಸ್ಯೆಗೆ ಈ ಒಂದು ರುದ್ರ ಕೋಣೆಯೊಳಗೆ 5 ಜನ ಜಂಗಮರಿಗೆ ಅನ್ನ ಸಂತರ್ಪಣೆ ಮಾಡಿಸ್ರಿ ಅಂತೇಳಿ ಮಡಿವಾಳ ಅಜ್ಜ ಆ ದೇಶಪಾಂಡೆಯವರಿಗೆ ಸೂಚನೆಯನ್ನು ಕೊಟ್ಟ ಅಲ್ಲಿಂದ ಹೊರಡ್ತಾರೆ. ಇವತ್ತಿಗೂ ಸಹಿತ ಆ ದೇಶಪಾಂಡೆ ಮನೆತನದವರು ಮಡಿವಾಳ ಅಜ್ಜನ ಅಪ್ಪಣೆಯಂತೆ ನಡ್ಕೊಳ್ಳೋಕತ್ತಾರು. ಇಂದಿಗೂ ಆ ರುದ್ರಕೋಣೆಯೊಳಗೆ ಜಂಗಮಾರಾಧನೆ ತಪ್ಪದೆ ನಡೀತೈತಿ. ಇನ್ನು ಮುಂದೆ ಮುರುಗೋಡದಿಂದ ಸೊಗಲಕ್ಕೆ ಹೋಗಬೇಕಾದ್ರೆ ನಡಕ ಕಾರಿಮಣಿ ಅಂತಕ್ಕಂಥ ಒಂದು ಊರು ಹತ್ತದೆ. ಅದು ಒಂದು ಸಣ್ಣ ಹಳ್ಳಿ. ಮಡಿವಾಳ ಅಜ್ಜ ಅವರು ಆ ಊರಿಗೆ ಬರೋ ಪೂರ್ವದೊಳಗೆ ಅದರ ಕುರಿತಾಗಿ ಯಾರಿಗೂ ಅದು ಒಂದು ಕಾರಿಮಣಿ ಊರು ಅಂತಕ್ಕಂಥದ್ದು ಮಹಾಪುರುಷರು ಹಿಂದೆ ತಂಗಿ ಹೋದಂಥ ವಸತಿ ಮಾಡಿ ಹೋದಂಥ ಊರು ಅಂತ ಯಾರಿಗೂ ಗೊತ್ತಿರಲಿಲ್ಲ, ಅದರ ಅರಿವು ಅವರಿಗೆ ಇರಲಿಲ್ಲ. ಹಿಂಗೆ ಶಿವನೊಲಿದರೆ ಕೊರಡು ಕೊಣರುವುದಯ್ಯ ಅನ್ನುವಂಗ ಆ ಒಂದ ಶರಣರ ವಾಣಿ ಹಂಗ ಆ ಕಾರಿಮಣಿ ಅಂತಕ್ಕಂಥ ಊರಿನ ಒಂದು ಬೇವಿನ ಮರ ಮಡಿವಾಳ ಅಜ್ಜನ ಒಂದು ದೃಷ್ಟಿ ಕೃಪಾ ಕಟಾಕ್ಷದಿಂದ ಇದು ಒಂದು ಮಹಿಮಾ ಸ್ಥಳ ಅಂತಕ್ಕಂಥ ಒಂದು ಖ್ಯಾತಿಯನ್ನು ಪಡೀತಿ. ಹೆಂಗಪ್ಪ ಅಂತಂದ್ರೆ ಮಡಿವಾಳ ಅಜ್ಜ ಬಾಲನಾಗಿದ್ದಾಗ ಕಿತ್ತೂರು ಸಂಸ್ಥಾನವನ್ನು ತೊರೆದ ಆ ಬಾಪು ಸಾಹೇಬನ ಕುಟಿಲತೆಯಿಂದ ಬೇಸತ್ತ ಮನಸ್ಸಿನಲ್ಲಿ ಇರ್ತಕ್ಕಂಥ ಒಂದು ಅಂಧಕಾರವನ್ನು ಹೋಗಲಾಡಿಸೋ ಸಲುವಾಗಿ ಎಲ್ಲವನ್ನು ತೊರೆದ ಸೊಗಲಕ್ಕೆ ದಯಮಾಡಿಸಿ ಅಲ್ಲಿ ತಪಸ್ಸನ್ನು ಆಚರಿಸಿ ಸಿದ್ಧಪುರುಷತ್ವ ಆದದ್ದರಿಂದ ಅಲ್ಲಿರ್ತಕ್ಕಂಥ ಭಕ್ತವೃಂದ ಅವರಿಗೆ ಸೇವೆಯನ್ನು ಸಲ್ಲಿಸ್ತಿತ್ತು. ಹಿಂಗೆ ಮಡಿವಾಳ ಅಜ್ಜ ಕೆಲವು ದಿವಸ ಸೊಗಲದೊಳಗಿದ್ದ ಹೊಸರಿನತ್ತ ಪ್ರಯಾಣ ಮಾಡಬೇಕಾದ್ರೆ ಮಾರ್ಗ ಮಧ್ಯದೊಳಗೆ ಈ ಮೇಲೆ ಹೇಳಿರ್ತಕ್ಕಂಥ ಕಾರಿಮಣಿ ಅಂತಕ್ಕಂಥ ಊರಿಗೆ ಬರ್ತಾರೋ.
ಆ ಮಡಿವಾಳ ಅಜ್ಜ ಬಂದದ್ದು ನೋಡಿ ಆ ಕಾರಿಮನೆ ಭಕ್ತರು ಒತ್ತಾಯ ಮಾಡಿ, ನಮ್ಮ ಊರೊಳಗೆ ನಮ್ಮ ಮನೆಗಳಿಗೆ ಬಂದ ಸ್ವಲ್ಪ ವಿಶ್ರಾಂತಿ ತಗೊಂಡು ನೀವು ಹೋಗಬೇಕು ಅಂತೇಳಿ ವಿನಂತಿ ಮಾಡ್ಕೋತಾರೆ. ಆವಾಗ ಆ ಮಡಿವಾಳ ಅಜ್ಜ ಆಯ್ತ್ರಪ್ಪ ನಡೀರಿ ಅಂತೇಳಿ ಆ ಕಾರಿಮನೆ ಗ್ರಾಮಕ್ಕೆ ಬರ್ತಾರೆ. ಬಂದರ ಅಲ್ಲಿ ವಿಚಿತ್ರ ಏನು ನಡೀತೈತಪ್ಪ ಅಂತಂದ್ರೆ, ಎಲ್ಲ ಭಕ್ತರು ಭಕ್ತಿಯಿಂದ ತಮ್ಮ ತಮ್ಮ ಮನೆಗೆ ಕರ್ಕೊಂಡು ಹೋಗಿ ಮಡಿವಾಳ ಅಜ್ಜನ ಉಪಚರಿಸ್ಬೇಕಂತೇಳಿ ಮುಂದಾದಾಗ ಆ ಮಡಿವಾಳ ಅಜ್ಜ ಅದಕ್ಕೆ ಒಪ್ಪದನ, ಯಾರ ಮನೆಗೂ ಹೋಗದನ ಆ ಊರು ಹೊರಗೆ ಇರುವಂಥ ಒಂದು ಬೇವಿನ ಮರದ ಕೆಳಗೆ ಒಂದು ಕಲ್ಲು ಇರ್ತೈತಿ, ಆ ಕಲ್ಲಿನ ಮೇಲೆ ಕುಂತು ಬಿಡ್ತಾರೆ. ಅಲ್ಲೇ ನೀರು ತರಿಸಿ ಕುಡಿತಾರೆ. ಇದನ್ನು ನೋಡಿದಂಥ ಆ ಒಂದು ಕಾರಿಮನೆ ಭಕ್ತ ಜನಕ್ಕೆ ಒಂದು ಥರ ಮುಜುಗುರ ಆಕತಿ. ಇದನ್ನು ಕಂಡಂಥ ಆ ಭಕ್ತರು, ಅಜ್ಜ ನೀವು ಈ ಗಿಡದ ಬಡಕ್ ಕುಂಡ್ರದು ಯಾಕೆ, ನಮ್ಮ ನಮ್ಮ ಮನೆಗೆ ಬರ್ರಿ, ನಾವು ನಿಮಗೆ ಉಚಿತವಾಗಿರ್ತಕ್ಕಂಥ ಒಂದು ಸೇವೆಯನ್ನು ಸಲ್ಲಿಸಿ ನಾವು ಕೃತಾರ್ಥರಾಕ್ಕೇವಿ ಅಂತೇಳಿ ಹೇಳಿದಾಗ ಮಡಿವಾಳಜ್ಜ ಹೇಳ್ತಾರೋ, ಈಗ ನಾ ಏನು ಇಲ್ಲಿ ಕುಂತಿನಲ್ಪ ಈ ಮರದ ಕೆಳಗೆ, ಇದು ಸಾಮಾನ್ಯ ಗಿಡ ಅಲ್ಲ, ಇದರ ಮಹಿಮಾ ಅಂತಕ್ಕಂಥದ್ದು ಭಾಳ ದೊಡ್ಡದೈತಿ, ಇದರ ಒಂದು ಪೂರ್ವ ಇತಿಹಾಸವನ್ನು ಹೇಳ್ತೇನೆ ಕೇಳ್ರಿ ಅಂತೇಳಿ ತಿಳ್ಕೊಂಡು ಹೇಳಾಕ ಪ್ರಾರಂಭ ಆಕ್ಕರ. ಹಿಂದ ಕಲ್ಯಾಣ ಒಂದ ಕ್ರಾಂತಿ ನಡೆದಂಥ ಟೈಮ್ದೊಳಗೆ ಶರಣ ಸಮೂಹ ಕಲ್ಯಾಣದಿಂದ ಚದುರಿದ ಮ್ಯಾಲ ಆ ಶರಣ ಶ್ರೇಷ್ಠನಾಗಿರ್ತಕ್ಕಂಥ ಮಡಿವಾಳ ಮಾಚಿದೇವ ಸೊಗಲದತ್ತ ಪ್ರಯಾಣ ಮಾಡುವಂಥ ಟೈಮ್ದೊಳಗೆ ನಿಮ್ಮ ಊರಿಗೆ ಬಂದ ದಾರಿ ನಡೆದ ಬ್ಯಾಸತ್ತ ಈ ಮರದ ಕೆಳಗೆ ವಿಶ್ರಾಂತಿ ತೆಗೆದುಕೊಂಡಿದ್ದ ನೆನಪು ನನಗೆ ಬಂದ ನಿಮ್ಮ ಒಂದ ಅಕ್ಕರೆಯ ಮುಗ್ಧ ಭಕ್ತಿಯಿಂದ ಕರೆದಂಥ ನಿಮ್ಮ ಮನೆಗಳಿಗೆ ಬರುವುದನ್ನು ನಿರಾಕರಿಸಿ ಅಂಥ ಒಂದು ಘನ ಮಹಿಮ ಶರಣ ಶ್ರೇಷ್ಠನನ್ನು ಬರಮಾಡಿಕೊಂಡು ತಂಪು ನೀಡಿದ ಮರ ನನ್ನನ್ನು ಕೈ ಮಾಡಿ ಕರಿತ್ರಪ್ಪ, ಅದರ ಸಲುವಾಗಿ ಇಲ್ಲಿ ನಾ ಬಂದು ಕುಳಿತೇನಿ. ಇಲ್ಲೇ ಕುಳಿತ ಕೂಡಲೇ ನನ್ನ ಸ್ಮೃತಿ 12ನೇ ಶತಮಾನದ ಆ ಮಾಚಿದೇವನ ದಿವ್ಯ ಜನ್ಮ ಇಲ್ಲಿ ಪ್ರಜ್ವಲಿಸಾಕತ್ತತಿ ಅಂತೇಳಿ ತಿಳ್ಕೊಂಡ ಹೇಳಿ ಆ ಒಂದು ನೆರೆದ ಜನರಿಗೆ ಆ ಒಂದು ಮರದ ಮಹತ್ವವನ್ನು ತಿಳಿಸಿದಾಗ ಎಲ್ಲರೂ ಆನಂದಿತರಾಗಿ ಮಡಿವಾಳಜ್ಜಗ ನಮಸ್ಕಾರ ಮಾಡ್ತಾರೋ. ಅದರ ಪ್ರಯುಕ್ತವಾಗಿ ಆ ಒಂದು ಕಾರಿಮನಿ ಜನ ಆ ಒಂದು ಮರ ಇದ್ದ ಜಾಗೆಯೊಳಗೆ ಶರಣ ಮಡಿವಾಳ ಮಾಚಿದೇವರ ಗದ್ದಿಗೆಯನ್ನು ಮಾಡಿಸಿ, ಅದರ ಎದುರಿಗೆ ಮಡಿವಾಳ ಅಜ್ಜನವರ ಗದ್ದಿಗೆಯನ್ನು ಮಾಡಿಸಿ, ಈಗಲೂ ಸಹಿತ ಅಚಲ ಭಕ್ತಿ ವಿಶ್ವಾಸದಿಂದ ತಮ್ಮ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳುವಂಥದ್ದನ್ನು ನಾವು ಅಲ್ಲಿ ಕಾಣಬಹುದು. ಅಂದು ಮಡಿವಾಳಜ್ಜ ಕುಳಿತಂಥ ಒಂದು ಗಿಡ ಕ್ರಿಸ್ತ ಶಕ 1980ರವರೆಗೂ ಇತ್ತು. ಅದು ಬಹಳ ಜೀರ್ಣ ಆಗಿದ್ದರಿಂದ ಅದನ್ನು ಒಳ್ಳೆಯ ಒಂದು ಭಕ್ತಿಭಾವದಿಂದ ತೆಗೆಸಿ ಅದರ ಜಾಗದಲ್ಲಿಯೇ ಈಗ ಮಠವೊಂದನ್ನು ಅಲ್ಲಿಯ ಭಕ್ತ ಜನ ಕಟ್ಸ್ಯಾರು. ಭಕ್ತಿಯಿಂದ ನಡ್ಕೊಂಡ ತಮ್ಮ ಇಷ್ಟಾರ್ಥಗಳನ್ನು ಪೂರೈಸ್ಕೊಳ್ಳಕತ್ತಾರು ಅಂತೇಳಿ ಹೇಳುವಲ್ಲಿಗೆ ಇವತ್ತಿನ ಒಂದು ಈ ಕಾರ್ಯಕ್ರಮವನ್ನು ಮುಗಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀ ಮನ್ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.